ಹಾಂ, ಹೇಳಿ. ಇವತ್ತು ಪ್ರಥಮ ಬಾರಿಗೆ ತುಮಕೂರು ದಸರಾ ಆಚರಣೆ ಮಾಡುವುದರ ಬಗ್ಗೆ ಒಂದು ಸಭೆಯನ್ನು ಕರೆದಿದ್ದೇವೆ. ಈ ಸಭೆಯಲ್ಲಿ ಸ್ಥಳೀಯ ಶಾಸಕರು ಆಗಿರ್ತಕ್ಕಂಥ ಮಾನ್ಯ ಜ್ಯೋತಿ ಗಣೇಶ್ ಅವರು ಮತ್ತು ಗ್ರಾಮಾಂತರ ಶಾಸಕರಾದ ಸುರೇಶ್ ಗೌಡರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಕಾರ್ಪೊರೇಷನ್ ಕಮಿಷನರು ಮತ್ತು ಎಲ್ಲ ಜಿಲ್ಲೆಯ ಅಧಿಕಾರಿಗಳು ಭಾಗವಹಿಸಿದ್ದಾರೆ. ಇದರಲ್ಲಿ ನಾವು ಪ್ರಥಮ ಬಾರಿಗೆ ಈ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ಸರ್ಕಾರದ ಅಧೀನದಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರುಗಳು, ಜಿಲ್ಲಾ ಸಚಿವರುಗಳು ಅವರ ನೇತೃತ್ವದಲ್ಲಿ ಆಗಬೇಕು ಅಂಥೇಳಿ ಒಂದು ಅಭಿಪ್ರಾಯಕ್ಕೆ ಬಂದಿದ್ದೇವೆ. ಮೈಸೂರಿನಲ್ಲಿ ಯಾವ ರೀತಿ ದಸರಾ ಆಗ್ತದೆ, ಅದು ಭಾಳ ದೊಡ್ಡ ಪ್ರಮಾಣದಲ್ಲಿ ಇಡೀ ವಿಶ್ವಕ್ಕೆ ಪ್ರಖ್ಯಾತಿಯಾಗಿರ್ತಕ್ಕಂಥ ರೀತಿಯಲ್ಲಿ ಮಾಡ್ತಾರೆ. ಆದರೆ ತುಮಕೂರಿನ ಸಂಬಂಧಪಟ್ಟ ಹಾಗೆ ಕಳೆದ 30 ವರ್ಷದಿಂದ ಕೆಲವು ಹಿರಿಯ ನಾಗರಿಕರು ಅವರೆಲ್ಲರೂ ಸೇರಿಕೊಂಡು ತುಮಕೂರಿನ ಹಬ್ಬವನ್ನು ಮಾಡ್ತಾಯಿದ್ರು. ಆದರೆ ಅದು ಒಂದು ವ್ಯವಸ್ಥಿತವಾಗಿ ಆಗಲಿ, ಇನ್ನೂ ಚೆನ್ನಾಗಾಗಲಿ ಅಂಥೇಳಿ ನಾವು ಈ ಬಾರಿ ತುಮಕೂರು ದಸರಾ ಅಂಥೇಳಿ ಅದಕ್ಕೆ ಒಂದು ನಾಮಾಂಕಿತವನ್ನು ಮಾಡಿ ಅದನ್ನು ಆ ಒಂದು ಹಿನ್ನೆಲೆಯಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. 2 ದಿವಸ ಈ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮದಲ್ಲಿ ಯುವಕರಿಗೆ ಸಂಬಂಧಪಟ್ಟಾಗೆ ಕ್ರೀಡೆಗಳನ್ನು ಆಯೋಜನೆ ಮಾಡುವಂಥದ್ದು, ಮಹಿಳೆಯರಿಗೆ ಸಂಬಂಧಪಟ್ಟಾಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದು, ಜೊತೆಗೆ ಸಾರ್ವಜನಿಕರಿಗೆ ಸಂಬಂಧಪಟ್ಟಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಮ್ಮ ಸಂಸ್ಕೃತಿಗೆ ನಮ್ಮ ಸಾಹಿತ್ಯಕ್ಕೆ ಸಂಬಂಧಪಟ್ಟಾಗೆ ಕವಿಗೋಷ್ಠಿಗಳು, ಇವೆಲ್ಲವನ್ನು ಕೂಡ ಆಯೋಜನೆ ಮಾಡೋದಕ್ಕೆ ನಾವು ಕಾರ್ಯಕ್ರಮವನ್ನು ರೂಪಿಸ್ತೇವೆ. ಇದರ ಜೊತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಒಂದು ಮೆರವಣಿಗೆ ಆಗಬೇಕು ಅಂಥೇಳಿ ನಮ್ಮಲ್ಲಿರ್ತಕ್ಕಂಥ ಏನು ABC ದೇವಸ್ಥಾನಗಳಿವೆ, ಆ ದೇವಸ್ಥಾನಗಳ ದೇವರುಗಳನ್ನೆಲ್ಲ ಅವತ್ತು ತಗೊಂಡು ಬರ್ತಾರೆ ಈ ಮೆರವಣಿಗೆಯಲ್ಲಿ. ಅದಕ್ಕೂ ಕೂಡ ಒಂದಿಷ್ಟು ಒಂದು ಸಮಿತಿಯನ್ನು ಮಾಡ್ತೇವೆ, ಅಲ್ಲಿ ಅವರು ಆಯ್ಕೆ ಮಾಡಿಕೊಳ್ತಾರೆ. ಇಡೀ ಊರನ್ನು ಅಲಂಕಾರ ಮಾಡಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಬೇಕು, ಊರ ಹಬ್ಬ ಆಗಬೇಕು. ಇದು ನಮ್ಮ ಈ ಭಾಗದಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಆಗಿರಲಿಲ್ಲ, ಅಂದರೆ ಬೇರೆ ಬೇರೆ ರೂಪದಲ್ಲಾಗಿತ್ತು. ಅದನ್ನು ಇನ್ನೂ ಹೆಚ್ಚಿನ ಪರಿಣಾಮಕಾರಿಯಾಗಿ ಮಾಡಬೇಕು ಅಂತೇಳಿ ಇದನ್ನು ನಾವು ಮಾಡ್ತೇವೆ. ಇದಕ್ಕೆ ಯಾರು ಒಂದು ಸಮಿತಿಯನ್ನು ಮಾಡ್ತೇವೆ, ಆ ಸಮಿತಿ ಮೇಲುಸ್ತುವಾರಿಗೆ ಎಲ್ಲವನ್ನು ನೋಡ್ಕೊಳ್ತಕ್ಕಂಥ ಒಂದು ಸಮಿತಿ, ಅದು ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಮತ್ತು ಎಲ್ಲ ನಮ್ಮ ಸಚಿವರುಗಳೇನಿದ್ದಾರೆ, ಮಾನ್ಯ ರಾಜಣ್ಣವರು, ಸೋಮಣ್ಣವರು, ಜಯಚಂದ್ರ ಅವರು ಮತ್ತು ನಮ್ಮ MLAಗಳು ಅವರು ಕೂಡ ಅಧ್ಯಕ್ಷರುಗಳಿದ್ದಾರೆ. ಅವರೆಲ್ಲರನ್ನೂ ಕೂಡ ಸೇರಿಸಿಕೊಂಡು ಅವರ ಜೊತೆಯಲ್ಲಿ ಊರಿನ ಪ್ರಮುಖರು ಯಾರು ಹಿಂದೆ ಎಲ್ಲ ಆಯೋಜನೆ ಮಾಡ್ತಾಯಿದ್ರು, ಅದರಲ್ಲಿ ಅನೇಕ ಜನ ಇನ್ನೂ ಆ್ಯಕ್ಟಿವ್ ಆಗಿದ್ದಾರೆ, ಅವರನ್ನು ಸೇರಿಸ್ಕೊಳ್ತೇವೆ. ಮತ್ತು ಇನ್ನು ಕೆಲವರು ಯಾರು ಆಸಕ್ತಿ ಇದೆ ಅವರನ್ನೆಲ್ಲ ಸೇರಿಸ್ಕೊಂಡು ಒಂದು ಸಮಿತಿಯನ್ನು ಮಾಡ್ತೇವೆ. ಇದೆಲ್ಲದಕ್ಕೂ ಮುಖ್ಯವಾಗಿ ಒಂದು ಅಕೌಂಟೆಬಿಲಿಟಿ ಅಂತ ಏನು ಕರಿತೀವಿ, ಅದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಾವು ಮಾಡ್ತೇವೆ. ಹಾಗಾಗಿ ಇವತ್ತು ಈ ಒಂದು ಸಭೆಯನ್ನು ಕರೆದಿರ್ತಕ್ಕಂಥ ಉದ್ದೇಶ, ಪ್ರಥಮವಾಗಿ ನಾವು ಒಂದು ಫ್ರೇಮ್ವರ್ಕನ್ನು ಮಾಡಿಕೊಳ್ಬೇಕು, ಅದಕ್ಕೆ ಯಾವ ರೀತಿ ಇರಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಈ ಸಭೆಯನ್ನು ಮಾಡಿದ್ದೇವೆ.
ಮೈಸೂರು ದಸರಾದಷ್ಟೇ ಅದ್ದೂರಿ ಇರುತ್ತೆ.
ಇಲ್ಲ, ಮೈಸೂರು ದಸರಾಕ್ಕೂ ನಮಗೂ ಹೋಲ್ಸೋಕ್ಕಾಗೋದೇ ಇಲ್ಲ. ಮೈಸೂರು ದಸರಾ ಪುರಾತನ ಕಾಲದಿಂದ ನಡ್ಕೊಂಡು ಬಂದಿದೆ ಮತ್ತು ನೂರಾರು ಕೋಟಿ ರೂಪಾಯಿ ಅದಕ್ಕೆ ಹಣ ಖರ್ಚಾಗ್ತದೆ. ಅದ್ರ ಜೊತೆಗೆ ಅಲ್ಲಿ ಮೈಸೂರು ದಸರಾ ಅಂತ ಹೇಳಿದರೆ ಮಹಾರಾಜರಿದ್ದರು, ಮಹಾರಾಜರು ಅಂಬಾರಿ ಮೇಲೆ ಕೂತ್ಕೊಂಡು ಹೋಗ್ತಕ್ಕಂಥ ನಮ್ಮ ಸಂಪ್ರದಾಯ ಏನಿತ್ತು, ಅದರ ಹಿನ್ನೆಲೆ ಎಲ್ಲ ಭಾಳ ದೊಡ್ಡ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇರ್ತಕ್ಕಂಥದ್ದು. ಅದಕ್ಕೆ ನಾವು ಯಾವುದನ್ನು ಹೋಲಿಸೋಕ್ಕಾಗೋದಿಲ್ಲ. ನಾವು ಇಲ್ಲಿ ನಮ್ಮ ತುಮಕೂರಿಗೆ ಸಂಬಂಧಪಟ್ಟಂಥ ಅನೇಕ ಕಾರ್ಯಕ್ರಮಗಳನ್ನು ನಾವು ಪರಿಚಯ ಮಾಡಿಕೊಡ್ತೇವೆ.
ಈಗ ಮೆರವಣಿಗೆ ಮಾಡೋದಾದ್ರೆ ಯಾವ ದೇವಿಯ ಮೆರವಣಿಗೆ ಮಾಡೋದು?
ಇನ್ನು ನಾವು ಅವ್ರ ಕಮಿಟಿಯವರು ಡಿಸೈಡ್ ಮಾಡ್ತಾರೆ.
ಬಜೆಟ್ ಎಷ್ಟು ಸರ್?
ನಾವು ಈಗ ಸರ್ಕಾರದ ವತಿಯಿಂದ ಈಗಾಗಲೇ 1 ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೇವೆ. ಇನ್ನೂ ಕೂಡ ಬೇರೆ ಬೇರೆ ಸಾರ್ವಜನಿಕರು ಮತ್ತು ಈ ಬೇರೆ ಬೇರೆ ಇಲಾಖೆಯಲ್ಲಿ ಸಣ್ಣ ಪುಟ್ಟ ಖರ್ಚಿಗೆ ಆಗ್ತಕ್ಕಂಥ ಹಣವನ್ನು ಕೂಡ ನಾವು ಕೊಡ್ತೇವೆ. ಯಾಕೆಂದರೆ ಭಾಳ ಯಶಸ್ವಿಯಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಅಂಬಾರಿ ಯಾವ ಥರ?
ಅದನ್ನೆಲ್ಲ ಸಮಿತಿಯವರಿಗೆ ಸಾಂಸ್ಕೃತಿಕ ಸಮಿತಿ ಅಂತೇಳಿ, ಮೆರವಣಿಗೆ ಸಮಿತಿ ಅಂತೇಳಿ ಅವೆಲ್ಲ ಮಾಡಿದ್ದಾರೆ. ಅವರು ತೀರ್ಮಾನ ಮಾಡ್ತಾರೆ.
ಅಂದ್ರೆ ಇಡೀ ಸಿಟಿಯಲ್ಲೆಲ್ಲ ಸ್ಪ್ರೆಡ್ ಆಗಿರುತ್ತೆ ಕಾರ್ಯಕ್ರಮ?
ಇಲ್ಲ, ನಾವು ಒಂದು ರೂಟ್ ಮ್ಯಾಪ್ ನಿಮಗೆ ಕೊಡ್ತೀವಿ ಆಮೇಲೆ. ಅದನ್ನು ಎಲ್ಲಿಂದ ಪ್ರಾರಂಭ ಆಗಿ ಎಲ್ಲಿ ಎಂಡ್ ಆಗಬೇಕು ಮತ್ತು ಆ ಎಂಡ್ ಪಾಯಿಂಟ್ನಲ್ಲಿ ಈಗ ತೆಪ್ಪೋತ್ಸವ ಮಾಡಬೇಕು ಅಂತೆಲ್ಲ ಸಲಹೆಗಳು ಬಂದಿದೆ. ಅದನ್ನೆಲ್ಲ ಫೈನಲ್ ಆಗಿ ಒಂದು ಹಂತಕ್ಕೆ ಒಂದು 2-3 ದಿವಸದಲ್ಲಿ ಅಥವಾ ಒಂದು ವಾರದೊಳಗಾಗಿ ಎಲ್ಲ ಮಾಡ್ತೀವಿ.
ಅಂಬಾರಿ ಆಕರ್ಷಣೆ ಆನೆ ಏನಾದರೂ ಇರುತ್ತಾ ಸರ್?
ಆನೆಗಳು ಇರುತ್ತೆ, ಆನೆಗಳಿರುತ್ತೆ, ಆಮೇಲೆ ಕುದುರೆಗಳಿರುತ್ತೆ, ಅದ್ರ ಜೊತೆಲಿ ನಾವೆಲ್ಲ ಇರ್ತೀವಿ.
ಸರ್, ಈಗ ದರ್ಶನ್ಗೆ ಹೆಲ್ತ್ ಇಶ್ಯೂಯಿಂದ ಸರ್ಜಿಕಲ್ ಚೇರ್ನ ಕೊಟ್ಟಿರುವಂಥದ್ದು ಸರ್.
ಅದು ಇದು ಏನು ನಮ್ಮ ಪ್ರಿಸನ್ ಅಥಾರಿಟೀಸು ಅವ್ರಿಗೆ ಬಿಟ್ಟಿರೋವಂಥದ್ದು. ನಾವು ಯಾರು ಸರ್ಕಾರ ನಾವು ಇಂಟರ್ಫಿಯರ್ ಆಗೋದಿಲ್ಲ. ಪ್ರಿಸನ್ ಅಥಾರಿಟೀಸಿಗೆ ಅವ್ರಿಗೆ ಮ್ಯಾನ್ಯುಯಲ್ ಇದೆ, ಪ್ರಿಸನ್ ಮ್ಯಾನ್ಯುಯಲ್ ಇದೆ. ಆ ಮ್ಯಾನ್ಯುಯಲ್ಲಿನ ಆಧಾರದ ಮೇಲೆ ಅವರು ಕೆಲಸ ಮಾಡ್ತಾರೆ. ಜೊತೆಗೆ ಅವ್ರಿಗೇನಾದರೂ ರಿಕ್ವೆಸ್ಟ್ ಇದ್ದರೆ ಅದನ್ನು ಅವರು ಮ್ಯಾನ್ಯುಯಲ್ನಲ್ಲಿದೆ ಹೇಗೆ ಮಾಡಬೇಕು ಅದು ಅಂತೇಳಿ. ಕೆಲವು ಸಮಯ ಕೋರ್ಟಿಂದ ಡೈರೆಕ್ಷನ್ಸ್ ತೊಗೋಬೇಕಾಗುತ್ತೆ. ಕೋರ್ಟಿಗೆ ಹೋಗಿ ಅವರು ಕೋರ್ಟಿಗೆ ಅರ್ಜಿ ಹಾಕ್ಕೋಬೇಕಾಗುತ್ತೆ. ನಮಗೆ ಇಂತಿಂಥ ಫೆಸಿಲಿಟೀಸ್ ಬೇಕು ಅಥವಾ ನನಗೆ ಈ ಥರ ಆರೋಗ್ಯ ದೃಷ್ಟಿಯಿಂದ ನನಗೆ ಈ ರೀತಿ ಬೇಕು ಅಂತೇಳಿ ಅವ್ರು ಹಾಕ್ಕೊಳ್ತಾರೆ. ಆಗ ಅವರು ಕೋರ್ಟ್ ಏನು ಡೈರೆಕ್ಷನ್ ಕೊಡುತ್ತೆ ಅದನ್ನು ಮಾಡ್ತಾರೆ. ಕೆಲವು ಪ್ರಿಸನ್ ಮ್ಯಾನ್ಯುಯಲ್ನಲ್ಲಿ ಪ್ರಿಸನ್ ಅಧಿಕಾರಿಗಳು ತಗೊಳ್ಳೋ ತೀರ್ಮಾನದಲ್ಲಿ ಇದ್ದಾವೆ. ಕೆಲವು ಅದಕ್ಕೆ ಹೊರತುಪಡಿಸಿ ಅದಕ್ಕೆ ಮೀರಿ ಇದು ಇರ್ತಕ್ಕಂಥದ್ದನ್ನು ಕೋರ್ಟಿಗೆ ಹೋಗ್ಬೇಕು.
ಸರ್, ಈಗ ಸಿದ್ದರಾಮಯ್ಯನವರು ಒಪ್ಪಿದ್ರೆ ನಾನೇ ಸಿಎಂ ಆಗ್ತೀನಿ ಅಂತ ಹೇಳಿ ದೇಶಪಾಂಡೆ ಅವರು ಹೇಳಿದ್ದಾರೆ ಸರ್.
ಪ್ರಾಸಿಕ್ಯೂಷನ್
ಅದು ವಿಷಯ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಂಥ ವಿಚಾರವನ್ನು ಯಾವುದನ್ನು ಕೂಡ ನಾನು ಉತ್ತರ ಕೊಡೋಕ್ಕೆ ಇಷ್ಟಪಡೋದಿಲ್ಲ. ಮುಖ್ಯಮಂತ್ರಿಗಳಿದ್ದಾರೆ, ಇರ್ತಾರೆ.
ಸೆಪ್ಟೆಂಬರ್ 9ಕ್ಕೆ ಹೋಗಿದೆ ಸರ್ ವಿಚಾರಣೆ.
ಸರ್, ತಮ್ಮ ಸತೀಶ್ ಜಾರಕಿಹೊಳಿ ಭೇಟಿ ಇದ್ರ ಬಗ್ಗೆ ಎಲ್ಲ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ.
ವಿಚಾರಣೆ ಸೆಪ್ಟೆಂಬರ್ 9ಕ್ಕೆ ಮುಂದೂಡಿಕೆ ಆಗಿರುವಂಥದ್ದು. ವಿಚಾರಣೆ, ಪ್ರಾಸಿಕ್ಯೂಷನ್ ವಿಚಾರಣೆ ಸೆಪ್ಟೆಂಬರ್ 9ಕ್ಕೆ ಮುಂದೂಡಿಕೆ ಆಗಿದೆ ಸರ್.
ಮುಂದೋಯ್ತಾ?
ಇನ್ನೋಗಿಲ್ಲ.
ಅದು ಜಡ್ಜ್ ಅವರು ನ್ಯಾಯಾಧೀಶರ ತೀರ್ಮಾನ ಅಲ್ವಾ, ನಮ್ಮದೇ ನಾವೇ ಹೆಂಗೆ ಕಾಮೆಂಟ್ ಮಾಡೋಕ್ಕಾಗ್ತದೆ? ಅವರಿಗೆ ಯಾವ ಆಧಾರದ ಮೇಲೆ ಮುಂದಕ್ಕೆ ಹಾಕ್ಕೊಂಡಿದ್ದಾರೋ ಅದು ಅವರಿಗೆ ವಿವೇಚನೆಗೆ ಬಿಟ್ಟಿರೋದು, ನಾವು ಕಾಮೆಂಟ್ ಮಾಡೋಕ್ಕಾಗಲ್ಲ.
ಸರ್, ಕಾಂಗ್ರೆಸ್ನಲ್ಲಿ ದಿನೇ ದಿನೇ ಸಿಎಂ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಸರ್.
ಸರ್, ತಾವು ಸತೀಶ್ ಜಾರಕಿಹೊಳಿ ಅವರೆಲ್ಲ ಭೇಟಿಯಾಗಿರೋದು ಬಹಳಷ್ಟು ಚರ್ಚೆಗೀಡಾಗಿದೆ. ತಾವು ಸತೀಶ್ ಜಾರಕಿಹೊಳಿ ಅವರು ಭೇಟಿಯಾಗಿರೋದೆಲ್ಲ ಬಹಳಷ್ಟು ಚರ್ಚೆಗೀಡಾಗಿದೆ ರಾಜಕೀಯ.
ಎಲ್ಲ ಒಳ್ಳೆ ಕತೆ ಆಯ್ತು ಕಣ್ರಿ, ಊಟಕ್ಕೂ ಸೇರಬಾರ್ದು.
ಸರ್, ದಿನೇ ದಿನೇ ಸಿಎಂ ಆಕಾಂಕ್ಷಿಗಳ ಪಟ್ಟಿ ಹೆಚ್ಚಾಗ್ತಾ ಇದೆ ಅಂತ.
ಅಲ್ಲಪ್ಪ, ನಾನು ಕ್ಲಾರಿಫೈ ಮಾಡಿದೆ ಅವತ್ತು. ನಾನು ವಿಧಾನಸೌಧದಲ್ಲಿ ನನ್ನ ಕಚೇರಿಯಲ್ಲಿದ್ದೆ, ಅವ್ರು ಫೋನ್ ಮಾಡಿದ್ರು ನನಗೆ. ಕೆಲವು ಟ್ರಾನ್ಸ್ಫರ್ಸಿಗೆ ಸಂಬಂಧಪಟ್ಟಂಥ ವಿಚಾರಗಳು ಮಾತಾಡಬೇಕು. ನಾನಂದೆ ಊಟಕ್ಕೆ ಹೋಗ್ತಾ ಇದ್ದೀನಿ ಮರೆ, ಮಧ್ಯಾಹ್ನ ಸಿಗ್ತೀನಿ ಅಂದೆ. ನಮ್ಮನೆಗೆ ಊಟಕ್ಕೆ ಬಂದ್ಬಿಡಿ ಅಂದರು. ಒಳ್ಳೇದಾಯ್ತಲ್ಲ, ರೊಟ್ಟಿ ತಿಂದು ಭಾಳ ದಿನ ಆಗಿದೆ, ನಡಿ ಜೋಳದ ರೊಟ್ಟಿ ತಿನ್ನೋಕ್ಕೆ ಅಂತೇಳಿ ಬರ್ತೀನಿ ಅಂತ ಹೋಗಿ ಊಟ ಮಾಡಿದೆ. ಜೋಳದ ರೊಟ್ಟಿನೂ ಸಿಕ್ತು. ಆಮೇಲೆ ಮಾತಾಡ್ಕೊಂಡು ಬಂದ್ವಿ. ಇಬ್ಬರು ರಾಜಕಾರಣಿಗಳು ಭೇಟಿಯಾದಾಗ ಏನು ಮಾತಾಡ್ತಾರೆ?
ಏನು?
ರಾಜಕಾರಣಿನ ಮಾತಾಡ್ತಾರೆ. ಸೊ ರಾಜಕಾರಣ ಮಾತಾಡಿದ್ವಿ, ಮಾತಾಡ್ಕೊಂಡು ಬಂದ್ವಿ. ಅದನ್ನೆಲ್ಲ ನಿಮ್ಮ ಹತ್ರ ಹಂಚ್ಕೊಳಕ್ಕಾಗ್ತದೆ
ಅಲ್ಲ ಸರ್, ದಿನೇ ದಿನೇ ಕಾಂಗ್ರೆಸ್ನಲ್ಲಿ ಸಿಎಂ ಆಕಾಂಕ್ಷಿಗಳ ಪಟ್ಟಿ ಹೆಚ್ಚಾಗ್ತಾ ಇದೆಯಾ ಅಂತೇಳಿ ಸರ್.
ಆಗಲಿ, ನಿಮಗೇನು ತೊಂದರೆ?
ಏನಾದರೂ ಬದಲಾವಣೆ ಮುನ್ಸೂಚನೆ,
ಅಲ್ಲಪ್ಪ, ನಿಮಗೇನು ತೊಂದರೆ ಹೇಳಿ.
ನಿಮಗೂ ಅವಕಾಶ ಇದೆ, ನಿಮಗೂ ಅವಕಾಶ ಇದೆ.
ನಾ ಅಲ್ಲ ರೀ, ಈಗ ತೀರ್ಮಾನ ಮಾಡೋರು ಹೈಕಮಾಂಡ್ನವರು. ಹೆಚ್ಚಾದರೆ ಅವ್ರು ನಿಭಾಯಿಸ್ತಾರೆ ಹೈಕಮಾಂಡ್ನವರು. ಇನ್ನೂ 2 ಜನ ಆದರೂ ಅವ್ರು ನಿಭಾಯಿಸ್ತಾರೆ. ಈಗ ಆಗೋರು ಒಬ್ಬರೇ ಅಲ್ವಾ? ಆ ಸಂದರ್ಭ ಬಂದಾಗ ಆಗೋರು ಒಬ್ಬರೇ. ಈಗ ಆ ಪರಿಸ್ಥಿತಿ ಈಗ ಇಲ್ಲ.
ಸಂದರ್ಭ ಬರೋ ಸಾಧ್ಯತೆ ಇದೆಯಾ ಸರ್?
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿಯಾಗಿ ಮುಂದುವರಿ. ನಾನು ಗಮನಿಸಿದ್ದೇನೆ, ಈ ರೀತಿ ಟೀಕೆ ಟಿಪ್ಪಣಿಗಳನ್ನು ನಾವು ಕೇಳಿದ್ದೇವೆ, ಸರ್ಕಾರದಲ್ಲಿ ಬಹಳಷ್ಟು ಸಾರಿ ಕೇಳಿದ್ದೇವೆ. ಈಗಾಗಲೇ ತಮಗೆ ಗೊತ್ತಿದ್ದಂಗೆ ಈಗ ಕೋರ್ಟಲ್ಲಿ ವಿಚಾರಗಳು ನಡೀತಾ ಇದೆ. ಯಾರು ಭ್ರಷ್ಟರಿದ್ದಾರೆ, ಯಾರು ಹೆಚ್ಚು ಕಮಿಷನ್ ತೊಗೊಂಡಿದ್ದಾರೆ, ಯಾರು ಇದು ಮಾಡಿದ್ದಾರೆ, ಅದು ಮಾಡಿದ್ದಾರೆ, ಪ್ರತಿನಿತ್ಯ ನಾವು ನೋಡ್ತಾ ಇದ್ದೀವಿ. ಆ ಸಂಘದವರು ಸಂಬಂಧಪಟ್ಟವರಿಗೆ ಇದನ್ನು ಕೊಡಲಿ, ಅವರು ಈ ರೀತಿ ಆಗ್ತಾ ಇದೆ ಅಂತ.
ಸರ್, ಕಾಂಗ್ರೆಸ್ನವರಿಗೆ ಬಿಜೆಪಿ ಹಗರಣಗಳು ಈಗ ನೆನಪಾಗ್ತಾ ಇದೆ ಅಂತ, ಉದಾಹರಣೆಗೆ ಹೆಲ್ತ್ ಸ್ಕ್ಯಾಮ್ ಇಲಾಖೆ.
ನೋಡಿ, ನಾವು ಈಗೇನಲ್ಲ, ನಾವು ಸರ್ಕಾರ ಬಂದಾಗಲೇ ಹೇಳಿದ್ದೇವೆ, ಅನೇಕ ರೀತಿಯಲ್ಲಿ ಏನು ಕೋವಿಡಲ್ಲಿರ್ಬೋದು ಅಥವಾ ಮೈನಿಂಗಲ್ಲಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅನೇಕ ವಿಚಾರಗಳಲ್ಲಿ ಹಗರಣಗಳಾಗಿದೆ, ಅವೆಲ್ಲ ತನಿಖೆ ಮಾಡ್ತೇವೆ ಅಂತ ನಾವು ಮೊದಲೇ ಹೇಳಿದ್ದೇವೆ.
ಅಲ್ಲ, ಇಷ್ಟು ದಿನ ಯಾಕೆ ಸುಮ್ಮನಿದ್ರಿ ಅದು?
ನಡೀತಾ ಇತ್ತಲ್ಲ, ಪ್ರೊಸೆಸ್ ನಡಿಬೇಕಲ್ವಾ? ಈಗ ಒಂದೇ ದಿನದಲ್ಲಿ ಮೈಕೆಲ್ ಕುನ್ಹಾ ಅವರು ರಿಪೋರ್ಟ್ ಕೊಟ್ಟಿದ್ದಾರಾ? ಅವರೊಂದು ಎಂಟು ತಿಂಗಳಿಂದ ತನಿಖೆ ಮಾಡ್ತಾಯಿದ್ರು. ಈಗ ಅವರು ಒಂದು ಇಂಟರಿಮ್ ವರದಿಯನ್ನು ಕೊಟ್ಟಿದ್ದಾರೆ.
ಬಿಜೆಪಿಗರ ವಿರುದ್ಧ
ಅವರು ನನಗೆ ಬರುತ್ತೆ ಅದು, ಅವರಿಗೆ ಎಕ್ಸ್ಟೆನ್ಷನ್ 6 ತಿಂಗಳು ಮತ್ತೆ ಎಕ್ಸ್ಟೆನ್ಷನ್ ಕೊಟ್ಟಿದ್ದೇನೆ. ಅವರಿನ್ನೂ ಆಳವಾಗಿ ಅಧ್ಯಯನ ಮಾಡಿ ಮತ್ತೆ ವರದಿಯನ್ನು ಕೊಡ್ತಾರೆ ಸರ್ಕಾರಕ್ಕೆ. ಅದೇ ಪ್ರಕಾರ ಬೇರೆ ಬೇರೆ ವರದಿಗಳು ಕೂಡ, ವೀರಪ್ಪ ಅವರ ವರದಿ ಇತ್ತು, ಅವೆಲ್ಲ ಪ್ರೊಸೆಸ್ ಅಂದರೆ ಒಂದು ದಿನದಲ್ಲಿ ಆಗೋದಲ್ಲ ಅಲ್ಲ. ಆದ್ದರಿಂದ ಅದೆಲ್ಲ ಅಂತಿಮವಾಗಿ ಕೊಡ್ತಾರೆ. ಇಂಟರಿಮ್ ರಿಪೋರ್ಟ್ಗಳು ಕೆಲವು ಬಂದಿದ್ದಾವೆ.
ಸರ್, ಎತ್ತಿನಹೊಳೆ ಅದು ಏತ ನೀರಾವರಿನ ಅದು ಟೋಟಲ್ ಆಗಿ ಯೋಜನೆಗೆ ಚಾಲನೆನಾ ಸರ್?
ನೀವು ಕೇಳಿದಂಥ ಪ್ರಾಸಿಕ್ಯೂಷನ್ ಸರ್.
ಯಾವುದು ಇಲ್ಲ, ಯೋಜನೆಗೆ ಚಾಲನೆ ಇಲ್ಲ.
ಅದು ಎತ್ತಿನಹೊಳೆದು
ಇದು ಒಂದು, ಅದು ಏನಾಗಿದೆ, ಕಳೆದ ಬಾರಿ ಮೋಟರ್ಸ್ ಎಲ್ಲ ಅಳವಡಿಸಿದ ಮೇಲೆ ಅವೆಲ್ಲ ಆನೆ ಮಾಡಿಲ್ಲ ಅಂಥೇಳಿ ಕಂಪ್ಲೇಂಟ್ ಬಂತು. ಆನ್ ಮಾಡಿದಾಗ ಅಲ್ಲಿ ಒಂದಷ್ಟು ತೊಂದರೆಗಳಾಯಿತು. ಅದಕ್ಕೆ ಅದನ್ನು ಕಂಟಿನ್ಯೂಸ್ ಆಗಿ ಹಾಕಬೇಕು. ಈಗ ನೀರಿದೆ, ಆ ನೀರನ್ನು ಲಿಫ್ಟ್ ಮಾಡಿ ನೋಡೋಣ ಎಲ್ಲಿವರೆಗೂ ಸಾಧ್ಯ ಆಗುತ್ತೆ ಅಂತೇಳಿ. ಅದನ್ನು ವಾಣಿವಿಲಾಸ ಸಾಗರಕ್ಕೆ ಹೋಗುತ್ತೆ. ಅಲ್ಲಿಂದ ಲಿಫ್ಟ್ ಮಾಡಿದರೆ 1500 ಕ್ಯೂಸೆಕ್ಸ್ ಹೋಗುತ್ತೆ. ಅದನ್ನು ಮಾಡ್ತೀವಿ. ಆಮೇಲೆ ಈ ಕಡೆ ಈ ಭಾಗದಲ್ಲಿ ಅರಸೀಕೆರೆಯಿಂದ ತಿಪಟೂರು, ತಿಪಟೂರಿಂದ ತುಮಕೂರು ಈ ಭಾಗಕ್ಕೆ ಬರಬೇಕಾದ್ರೆ ಕೆಲಸಗಳಾಗಬೇಕು, ಅಕ್ವಡಕ್ಟ್ ಆಗಬೇಕು. ಅಲ್ಲಿ ಫಾರೆಸ್ಟ್ ಏರಿಯಾದಲ್ಲಿ 3.5 ಕಿಲೋಮೀಟ್ರ್ ಫಾರೆಸ್ಟ್ ಏರಿಯಾದಲ್ಲಿ ಪೈಪ್ ಹಾಕ್ಕೊಂಡು ಬರ್ಬೇಕು ನಾವು. ಅದೆಲ್ಲ ಆದಮೇಲೆ ತುಮಕೂರಿಗೆ ಬರುತ್ತೆ.
ಸರ್, ರಾಜ್ಯಪಾಲರು ಬಿಜೆಪಿ ವಿರುದ್ಧ ಪ್ರಾಸಿಕ್ಯೂಷನ್ ಕೊಟ್ಟಿದ್ರಲ್ವಾ, ದೂರ ಇಲ್ಲ ಅಂತ ಹೇಳ್ತಾರೆ ಸರ್.
ಸರ್, ಈಗ
ಇಲ್ಲ, ಅದಕ್ಕಾಗಲೇ ಉತ್ತರ ಕೊಟ್ಟಿದ್ದೇನೆ ನಾನು, ಉತ್ತರ ಕೊಟ್ಟಿದ್ದೇನೆ.
ಆ ವಿಚಾರದಲ್ಲಿ.
ಸರ್, ಈಗ KAS prelims ಏನು ಎಕ್ಸಾಮ್ ಮೊನ್ನೆ ನಡೆದಿತ್ತು, ಈಗ ಮತ್ತೆ ಮುಂದೂಡ್ತೀವಿ ಅಂತ ಹೇಳಿ ಹೇಳಿರುವಂಥದ್ದು. ಅದು ಆ ಪರೀಕ್ಷೆ ಮುಂದೂಡಿ
ಅಲ್ಲ, ಈಗ ಮೊನ್ನೆ ನಡೆದ ಎಕ್ಸಾಮ್ಗೆ ಮಾನ್ಯ ಮುಖ್ಯಮಂತ್ರಿಗಳು ರೀ ಎಕ್ಸಾಮ್ ಮಾಡಿ ಅಂತ ಕೊಟ್ಟಿದ್ದಾರೆ, ಹೇಳಿದ್ದಾರೆ. ರೀ ಎಕ್ಸಾಮ್ 2 ತಿಂಗಳೊಳಗಾಗಿ ಮಾಡಿ ಅಂತ ಮಾಡ್ತಾರೆ.
ಅಲ್ಲ ಸರ್, ಈಗ ಡಬಲ್ ಖರ್ಚಲ್ವ? ಅವಾಗ ಅಭ್ಯರ್ಥಿಗಳೇ ಮುಂದೂಡಿ ಅಂತೇಳಿ ಒತ್ತಾಯ ಮಾಡ್ತಾ ಇದ್ರು.
ಡಬಲ್ ಖರ್ಚೋ ತ್ರಿಬಲ್ ಖರ್ಚೋ ಸರಿಯಾಗಿ ಮಾಡಬೇಕಲ್ಲ. ಡಬಲ್ ಖರ್ಚು ಮಾಡೋರು ಈಗ ಕಾಪಿ ಹೊಡಿತಾರೆ, ಡಬಲ್ ಖರ್ಚು ಮಾಡೋರು ಈಗ ಬೇರೆ ಬೇರೆ ಕ್ವಶನ್ ಪೇಪರ್ಸ್ನ ಲೀಕ್ ಮಾಡ್ತಾರೆ. ಈ ಥರದ್ದೆಲ್ಲ ನಡೆದಾಗ
ಅಲ್ಲ, ಅಭ್ಯರ್ಥಿಗಳೇ ಮುಂದೂಡಿ ಅಂತೇಳಿ ಅವಾಗ ಅಷ್ಟೆಲ್ಲ ಹೋರಾಟಗಳು ಮಾಡಿದ್ರು. ಅವಾಗ ಮುಂದೂಡದೆ ಪರೀಕ್ಷೆ ನಡೆಸಿ ಈಗ ಮತ್ತೆ ಮರುಪರೀಕ್ಷೆ ಮಾಡ್ತಾರೆ ಅಂತೇಳಿ.
ನಾವು ನೋಡಿ, ಸರ್ಕಾರ ಒಂದು ತೀರ್ಮಾನ ನೀವು ಹೇಳಿದ ತಕ್ಷಣ ಮಾಡಿಬಿಡೋದಿಲ್ಲ. ಅದಕ್ಕೊಂದು ಮಾಹಿತಿ ತೊಗೊಂಡು ಅದನ್ನು ಕನ್ಫರ್ಮ್ ಮಾಡಿಕೊಂಡು ಹೌದು ನೀವು ಹೇಳಿದ್ದು ಕರೆಕ್ಟು ಅಂತ ಅಂದಾಗ ಮಾಡ್ತಾರೆ. ಯಾರೋ ಒಂದು ಹೇಳಿದ, ಈಗ ನಾನು ಸಬ್ ಇನ್ಸ್ಪೆಕ್ಟರ್ಗಳದ್ದು ನಾವು ರೀ ಎಕ್ಸಾಮ್ ಮಾಡಿದ್ವು, ಕೋರ್ಟಿನ ಆದೇಶ ಬಂತು. ಆವಾಗ ರೀ ಎಕ್ಸಾಮ್ ಮಾಡಿ ಸಂಬಂಧಪಟ್ಟ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿಯಿಂದ ಮಾಡಿ ಅಂತ ಹೇಳಿದ್ರು. ಸೊ ನಾವು KEA ರೀ ಎಕ್ಸಾಮ್ ಮಾಡಿಸಿದ್ದು. ಈಗ ಅದು ಆಗಿ ಈಗ ವ್ಯಾಲ್ಯೂಯೇಷನ್ ಆಗಿ ಫೈನಲ್ ಸ್ಟೇಜಿಗೆ ಬಂದಿದೆ. ಅದಕ್ಕೆ ಇನ್ನೊಂದು ಈ ಪ್ರಕರಣದಲ್ಲಿ 402 ಸಬ್ ಇನ್ಸ್ಪೆಕ್ಟರ್ಗಳಿಗೆ ಅದನ್ನು ಈಗ ರೀ ಎಕ್ಸಾಮ್ ಮಾಡ್ತಾಯಿದ್ದೀವಿ. ಅದರಿಂದ ಒಟ್ಟಾರೆ ನಮಗೆ ಅಲ್ಲಿ ನ್ಯಾಯ ಒದಗಿಸ್ಕೊಡೋದಕ್ಕೆ ಏನು ಬೇಕೋ ಅದು ಮಾಡ್ತೀವಿ.
KPSCಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆಯಾ ಸರ್?
ಎಲ್ಲಿ KPSC
KPSCಯಲ್ಲಿ, KPSC ಒಳಗೆ ಸಾಕಷ್ಟು ಭ್ರಷ್ಟಾಚಾರ ಆಗ್ತಾ ಇದೆ ಅನ್ನುವಂಥದ್ದು, ಕೆಲವು ಸದಸ್ಯರ ಅಧಿಕಾರಾವಧಿ ಮುಗಿತಾ ಇದೆ.
ಗೊತ್ತಿಲ್ಲ ನನಗೇನು ಗೊತ್ತಿಲ್ಲ.
ಹಾಗಾಗಿ
ಸ್ಪೆಸಿಫಿಕ್ ಆಗಿ ನಮಗೆ ನಮ್ಮ ಇಲಾಖೆಗೆ ಯಾರಾದರೂ ಸ್ಪೆಸಿಫಿಕ್ ಆಗಿ ಕಂಪ್ಲೇಂಟ್ ಕೊಟ್ಟರೆ ಅದನ್ನು ಪರಿಶೀಲನೆ ಮಾಡ್ತೀವಿ.
ಸರ್, ಭರತ್ ನಗರದ ತನಿಖೆ ಎಲ್ಲಿ ಬಂತು ಸರ್?
ಅಲ್ಲ, ಅವರು ಪರಪ್ಪ ಅಗ್ರಹಾರದ್ದು ಯಾವ ತನಿಖೆ
ಅಲ್ಲಲ್ಲ, ಈ ಮೊನ್ನೆ ದರ್ಶನ್ ವಿಚಾರವಾಗಿ.
ಅಧಿಕಾರಿಗಳು ಸಸ್ಪೆಂಡ್ ಆದ್ರಲ್ಲ ಸರ್,
ದರ್ಶನ್ ವಿಚಾರವಾಗಿ.
ಅದು ನಡೀತಾ ಇದೆ.
ಅಧಿಕಾರಿಗಳು ಸಸ್ಪೆಂಡ್.
ಅದು ಅವರು ರಿಪೋರ್ಟ್ ಕೊಡಬೇಕು. IPS officer ಒಬ್ಬರನ್ನ ನೇಮಕ ಮಾಡಿದ್ದೇನೆ, ಚಂದ್ರಗುಪ್ತ ಅಂತೇಳಿ, ಅವರು ವರದಿಯನ್ನು ಕೊಡಬೇಕು.
ಸರ್, ಇದು.